ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಕೃಷಿ ಸಲಹೆಗಾರ ಬಾಪುಗೌಡ ಎಸ್ ಕಿಂಗುಂಟಿ. ರೈತ ಬಾಂಧವರೇ, ಇವತ್ತು ನಾವು ಹತ್ತಿ ಬೆಳೆಯಲ್ಲಿ ಹೆಚ್ಚಿನ ಇಳುವರಿಗಾಗಿ ಹೆಚ್ಚಿನ ಇಳುವರಿ ತರಬೇಕಂತಂದರೆ ನಾವು ಅನುಸರಿಸಬೇಕಾದ ಒಂದು ಸಿಂಪರಣಾ ಕ್ರಮಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಸಿಂಪರಣಾ ಕ್ರಮಗಳನ್ನು ತಿಳ್ಕೊಳ್ಬೇಕಾದ್ರೆ ಒಂದು ಹತ್ತಿಯ ಒಂದು ಜೀವನ ಚಕ್ರವನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಹತ್ತಿಯ ಜೀವನ ಚಕ್ರವನ್ನು ತಿಳ್ಕೊಂಡ್ರೆ ನಾವು ಅನುಸರಿಸಬೇಕಾದ ಸಿಂಪರಣಾ ಕ್ರಮಗಳು ನಮಗೆ ಗೊತ್ತಾಗ್ತದೆ. ಮೊದಲನೇ ಹಂತ ಯಾವುದಂದ್ರೆ ಬೆಳವಣಿಗೆ ಹಂತ, ಹದಿನೈದರಿಂದ ಇಪ್ಪತ್ತೈದನೇ ದಿನ. ಎರಡನೆಯದು ಕವಲು ಒಡೆಯುವ ಹಂತ, ಇಪ್ಪತ್ತೈದರಿಂದ ನಲವತ್ತೈದನೇ ದಿನ. ಮೂರನೆಯದು ಮೊಗ್ಗು ರಚನೆ ಹಂತ, ಇದು ಯಾವಾಗ ಬರ್ತದೆ ಅಂದರೆ ಐವತ್ತರಿಂದ ಎಪ್ಪತ್ತನೇ ದಿನದೊಳಗಾಗಿ ಮೊಗ್ಗು ರಚನೆ ಹಂತಕ್ಕೆ ಇದು ತಲುಪ್ತದೆ. ಮತ್ತು ನಾಲ್ಕನೇ ಹಂತ ಹೂ ಬಿಡುವ ಹಂತ, ಇದು ಎಪ್ಪತ್ತೊಂದರಿಂದ ತೊಂಬತ್ತು ದಿನಗಳವರೆಗೆ ಬರ್ತದೆ. ಮತ್ತು ಕಾಯಿ ರಚನೆ ಅಂತಂದ್ರೆ ನಾವು ಬೋಲ್ಡ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ, ಅಥವಾ ಕಾಯಿಗಳು ರಚನೆ ಆಗೋದು ಅಂತ ಹೇಳ್ತೀವಿ, ಅದು ತೊಂಬತ್ತೊಂದರಿಂದ ನೂರನೇ ದಿನಕ್ಕೆ ಬರ್ತದೆ. ಮತ್ತು ಕಾಯಿಯ ಬೆಳವಣಿಗೆ, ಆ ಕಾಯಿ ಏನಂದ್ರೆ ಸೈಜ್ ತಗೋಬೇಕು, ಅಂದರೆ ನಿಮ್ಗೆ ಹತ್ತಿ ಜಾಸ್ತಿ ಬರ್ತದೆ. ಅದು ನೂರ ಹನ್ನೊಂದರಿಂದ ನೂರ ಮೂವತ್ತನೇ ದಿನಕ್ಕೆ ಬ ಕಾಯಿ ಬೆಳವಣಿಗೆ ಆಗಬೇಕಾಗ್ತದೆ. ಮತ್ತು ಹತ್ತಿ ಬಿಡಿಸೋದು ಅಂತಂದರೆ ನೂರ ಮೂವತ್ತನೇ ದಿನ ಹಿಡ್ಕೊಂಡು ಮೇಲ್ಪಟ್ಟು ನೂರ ಐವತ್ತು, ನೂರ ಅರವತ್ತು, ನೂರ ಎಪ್ಪತ್ತನೇ ದಿನವರೆಗೆ ಕಾಯಿ ಬಿಡಿಸುವ ಹಂತಕ್ಕೆ ಇದು ತಲುಪ್ತದೆ. ಈ ಹಂತಗಳು ಪ್ರತಿಯೊಂದು ಹಂತದಲ್ಲಿ ಅದರದ್ದೇ ಆದಂಥ ಒಂದು ಪೋಷಕಾಂಶಗಳ ಒಂದು ಬಳಕೆ ಆಗ್ತದೆ. ಮತ್ತು ಅದೇ ಸಮಯದಲ್ಲಿ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ರೋಗಗಳು ಬರ್ತವೆ ಮತ್ತು ಕೀಟಗಳು ಬರ್ತವೆ. ಈ ಹಂತದಲ್ಲಿ ಯಾವ್ಯಾವ ರೋಗಗಳು ಬರ್ತವೆ, ಯಾವ್ಯಾವ ಕೀಟಗಳು ಬರ್ತವೆ ಮತ್ತು ಯಾವ ಪೋಷಕಾಂಶಗಳ ಕೊರತೆ ಹೆಚ್ಚಾಗಿ ಕಾಣ್ತದೆ. ಈ ರೋಗ, ಕೀಟ ಮತ್ತು ಪೋಷಕಾಂಶಗಳ ನಿರ್ವಹಣೆಯನ್ನು ದಿನದ ಅನುಸಾರವಾಗಿ ನಾವು ಹೇಗೆ ಸ್ಪ್ರೇ ಮಾಡೋ ಮುಖಾಂತರ ಈ ರೋಗ ಮತ್ತು ಕೀಟ ನಿರ್ವಹಣೆ ಹತೋಟಿಯಲ್ಲಿಟ್ಟು ನಾವು ಹೆಚ್ಚಿನ ಇಳುವರಿಯನ್ನು ಪಡ್ಕೋಬೋದು ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ರೈತ ಬಾಂಧವರೇ, ಒಂದು ಸಿಂಪರಣಾ ಕ್ರಮಗಳು ಯಾಕೆ ಭಾಳಷ್ಟು ಮುಖ್ಯ ಅಂತಂದರೆ, ನಾವು ನೋಡ್ತಾ ಇದ್ವಿ ಕೆಲವೊಂದು ರೈತರು ಒಣ ಬೇಸಾಯ ಇದ್ದರೂ ಕೂಡ ಒಂದು ಉತ್ತಮವಾದ ಒಂದು ಸಿಂಪರಣಾ ಕ್ರಮಗಳನ್ನು ಅನುಸರಿಸಿ ಒಂದು ಎಕರೆಗೆ ಒಣ ಬೇಸಾಯಲ್ಲಿ ಕೂಡ ಹದಿನೈದರಿಂದ ಹತ್ತೊಂಬತ್ತು ಕ್ವಿಂಟಲ್ ಇಳುವರಿ ತೆಗೆದಿರ್ತಕ್ಕಂಥ ಉದಾಹರಣೆಗಳು ಇದ್ದಾವೆ. ಮತ್ತು ಕೆಲವೊಂದು ರೈತರು ಏನು ಮಾಡ್ತಾ ಇದ್ದಾರೆ, ನಮ್ಗೆ ಸಸ್ತ ಆಗ್ತದ, ಭಾಳ ಕಡಿಮೆ ದರದಲ್ಲಿ ಸಿಗ್ತಾವ ಅಂತೇಳಿ ಕೆಲವೊಂದು ಅಥರೈಸೇಷನ್ ಇರ್ಲಾರ್ದಕ್ಕಂಥ ಒಂದು ಕೆಮಿಕಲ್ಸ್ನ ಅಲ್ಲಿ ಇಲ್ಲಿ ಖರೀದಿ ಮಾಡಿ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂತಂದರೆ, ನಂಬರ್ ಆಫ್ ಸ್ಕ್ವೇರ್ಸ್ ಅಂದರೆ ಈ ಹೂಗಳ ಸಂಖ್ಯೆ ಐವತ್ತು ಪರ್ಸೆಂಟ್ ಕಡಿಮೆಯಾಗಿ ಇಳುವರಿ ಅವರಿಗೆ ಭಾಳಷ್ಟು ಕಡಿಮೆ ಆಗ್ತಾ ಇದೆ. ಅದು ಆ ಭಾಳಷ್ಟು ಜನ ರೈತರಿಗೆ ಗೊತ್ತಾಗ್ತಾ ಇಲ್ಲ.
ಈಗ ಸರಿಯಾದ ಸಿಂಪಡಣಾ ಕ್ರಮ ಮಾಡಿದವರಿಗೆ ಅವರಿಗೆ ಹದಿನೈದು ಕ್ವಿಂಟಲ್, ಹದಿನಾರು ಕ್ವಿಂಟಲ್ ಈ ಥರ ಒಂದು ಒಣ ಬೇಸಾಯದಲ್ಲೂ ಬರ್ತಾ ಇದ್ದವು. ಅವ್ರಿಗೆ ಎಂಟು ಕ್ವಿಂಟಲ್, ಒಂಬತ್ತು ಕ್ವಿಂಟಲ್ ಬರ್ತಾ ಇದ್ದವು. ಸೊ ಅದಕ್ಕೆ ಆ ಕಾರಣದಿಂದಾಗಿ ಇಲ್ಲಿ ಅಥರೈಸ್ಡ್ ಅಂದರೆ ಒಂದು ಅಧಿಕೃತ ಒಂದು ಮಾರಾಟಗಾರ ಇರ್ತಾವೆ ಮತ್ತು ಅಧಿಕೃತ ಒಂದು ಕೆಮಿಕಲ್ಸ್ ಇರ್ತವೆ. ಒಂದು ಗೋರ್ಮೆಂಟಿಂದ ಇದೇ ಕೆಮಿಕಲ್ಸ್ನ ಉಪ ಉಪಯೋಗಿಸಬೇಕು ಅಂತೇಳಿ ಅಂಥ ಕೆಮಿಕಲ್ಸ್ಗಳನ್ನ ಉಪಯೋಗಿಸೋದು, ಇದರಿಂದ ನಿಮ್ಗೆ ಇಳುವರಿ ಕೂಡ ಹೆಚ್ಚಿಗೆ ಬರುತ್ತೆ. ಆ, ರೈತ ಬಾಂಧವರು, ನಾನೇನು ಪ್ರತಿ ಹಂತದ ಒಂದು ಆ, ಸಿಂಪರಣೆ ಒಂದು ಸಂಯೋಜನೆ ಹೇಳ್ತಾ ಇದ್ದೀನಲ್ಲ, ಒಂದು ಸ ಇನ್ಸೆಕ್ಟಿಸ್ ಒಂದು ಕ್ರೀ ಕೀಟನಾಶಕಗಳಾಗಿರ್ಬೋದು ಮತ್ತು ಈ ಶಿಲೀಂಧ್ರ ನಾಶಕಗಳಾಗಿರ್ಬೋದು, ಪೋಷಕಾಂಶಗಳನ್ನಾಗಿರ್ಬೋದು ಮತ್ತು ಸಸ್ಯ ಪ್ರಚೋ ಪ್ರಚೋದಕಗಳಾಗಿರ್ಬೋದು, ಎಲ್ಲವನ್ನು ನೀವು ಸರಿಯಾಗಿ ಮಿಶ್ರಣ ಮಾಡಿ ಒಂದೇ ಇದರಲ್ಲಿ ನೀವು ಸ್ಪ್ರೇ ಮಾಡ್ಬೋದು. ನೀವೇನು ಬೇರೆ ಬೇರೆಯಾಗಿ ಸ್ಪ್ರೇ ಮಾಡುವಂಥ ಅವಶ್ಯಕತೆಗಳು ಇರೋದಿಲ್ಲ. ಆ, ರೈತ ಬಾಂಧವರೇ, ಈಗ ಮೊದಲನೇದಾಗಿ ಹತ್ತಿ ಒಂದು ಏಳು ಬೆಳವಣಿಗೆ ಹಂತದಲ್ಲಿ ಮೊದಲನೇ ಒಂದು ಹಂತ ಇರ್ತದೆ, ಅದು ಬೆಳವಣಿಗೆ ಹಂತ. ಈ ಈ ಒಂದು ಬೆಳವಣಿಗೆ ಹಂತದಲ್ಲಿ ನೀವು ಇಪ್ಪತ್ತೈದು ದಿನ ಹಿಡ್ಕೊಂಡು ಮೂವತ್ತು ದಿನದೊಳಗಾಗಿ ಮೊದಲನೇ ಒಂದು ಸ್ಪ್ರೇ ಮಾಡಬೇಕು. ಈ ಒಂದು ಹಂತದಲ್ಲಿ ನೀವು ಕೀಟಗಳ ನಿರ್ವಹಣೆ, ಕರಿಹೇನು, ಹಸಿರು ಜಿಗಿ ಹುಳ, ಈ ಎಲ್ಲ ಈ ಹುಳಗಳನ್ನು ಕಂಟ್ರೋಲ್ ಮಾಡೋದಕ್ಕೆ ನೀವು ಇಮಿಡಾ ಮೂವತ್ತು percent point five M L use ಮಾಡಬೇಕು ಮತ್ತು acetamiprid point five gram use ಮಾಡಬೇಕು. ಮತ್ತು ರೋಗಗಳು ಬರ್ತವೆ, ಆಲ್ಟರ್ನೇಟಿವ್ ಎಲೆ ಎಲೆ ಚುಕ್ಕೆ ರೋಗ ಅಂತ ಬರ್ತದೆ. ಈ ರೋಗ ನಿಯಂತ್ರಣಕ್ಕಾಗಿ ನೀವು ಏನು ಮಾಡಬೇಕು, ಸಾಫ್ ಟೂ ಗ್ರಾಮ್ ಪರ್ ಲೀಟರ್ ನೀವು ಯೂಸ್ ಮಾಡಬೇಕು. ಮತ್ತು ಬೇರುಗಳ ಬೆಳವಣಿಗೆ ಮತ್ತು ಒಂದು ಗಿಡದ ಎಲೆಯ ಒಂದು ಸಂಪೂರ್ಣವಾದ ಬೆಳವಣಿಗೆಗೆ ನೀವು ಪೋಷಕಾಂಶವಾಗಿ ಹನ್ನೊಂದು ನಲವತ್ನಾಲ್ಕು ಹನ್ನೊಂದು ಟೂ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಯೂಸ್ ಉಪಯೋಗಿಸಬೇಕು. ಮತ್ತು ಒಂದು ಪ್ಲಾಂಟೋಸೈಮ್ ಒಂದು ಒಂದು ಸಸ್ಯ ಪ್ರಚೋದಕ, ಇದು ಕೂಡ ಒಂದು ಟೂ ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ನೀವು ಬಳಸಿ ಸಿಂಪಡಣೆ ಮಾಡಿದಾದರೆ ಒಂದು ಬೆಳವಣಿಗೆ ಹಂತದಲ್ಲಿ ಉತ್ತಮವಾದ ಒಂದು ಬೆಳವಣಿಗೆ ಕಾಣಲು ಸಾಧ್ಯ ಆಗ್ತದೆ. ಆ, ರೈತ ಬಾಂಧವರು, ಈಗ ಎರಡನೇ ಸ್ಪ್ರೇ ನಾವು ಯಾವಾಗ ಮಾಡಬೇಕು ಅಂತಂದರೆ ಬೆಳೆ ನಲವತ್ತೊಂದು ದಿನ ಹಿಡ್ಕೊಂಡು ನಲವತ್ತೈದನೇ ದಿನದ ದಿನದ ಒಳಗಾಗಿ ನಾವು ಎರಡನೇ ಸ್ಪ್ರೇ ಮಾಡ್ಬೇಕು. ಅಂದರೆ ಫಸ್ಟ್ ಸ್ಪ್ರೇ ಮಾಡಿದ ಒಂದು ಹದಿನೈದರಿಂದ ಇಪ್ಪತ್ತನೇ ದಿನದೊಳಗಾಗಿ ನಾವು ಎರಡನೇ ಸ್ಪ್ರೇ ಮಾಡಬೇಕು. ಇದರಲ್ಲಿ ನಾವು ಯಾವುದು ಮುಖ್ಯವಾಗಿ ನಾವು ಕಾ ಫೋಕಸ್ ಮಾಡ್ಬೇಕಂದ್ರೆ ಕವಲು ಹೊಡೆಯುತ್ತದೆ ಈ ಸ್ಟೇಜ್ನಲ್ಲಿ. ಅಂದರೆ ನಾವು ಹೆಚ್ಚಿನ ಒಂದು ಟೊಂಗ್ಲೆ ಅಂತ ಹೇಳಿ ಟೊಂಗೆಗಳು ಅಂತ ಹೇಳ್ತೀವಿ, ಆ ಟೊಂಗೆಗಳು ಬರಬೇಕು. ಅಂದಾಗ ಮಾತ್ರ ನಾವು ಹೆಚ್ಚಿನ ಒಂದು ಹೂವು ಒಂದು ಸಂಖ್ಯೆಗಳು ಹೆಚ್ಚಾಗ್ತವೆ. ಈ ಒಂದು ಸಂದರ್ಭದಲ್ಲಿ ನಾವು ಯಾವ್ಯಾವ ಹುಳಗಳು ಹೆಚ್ಚಿಗೆ ಬರ್ತಾವೆ ಅಂತಂದರೆ ಕಪ್ಪು ಹೇನು ಬರ್ತದೆ, ಹಿಟ್ಟು ತಿಗಣೆ ಬರ್ತದೆ, ತ್ರಿಪ್ಸ್ ಬರ್ತದೆ, ಹಸಿರು ಜಿಗಿ ಹುಳ ಬರ್ತದೆ. ಇವನ್ನೆಲ್ಲ ನಿಯಂತ್ರಣ ಮಾಡ್ಬೇಕಾದ್ರೆ ನೀವು ಯಾವ ಕೀಟನಾಶಕ ಯು ಉಪಯೋಗಿಸ್ಬೇಕಂದ್ರೆ buprofezin one point five gram per ಪ್ರತಿ ಲೀಟರ್ ನೀರಿಗೆ ಮತ್ತು ಎಸಿಫೇಟ್ ಟೂ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ನೀವು ಸಿಂಪಡಣೆ ಮಾಡಿ ನೀವು ಈ ಒಂದು ಹುಳಗಳನ್ನು ಕಂಟ್ರೋಲ್ ಮಾಡ್ಬೋದು. ಮತ್ತು ಎರಡನೇದಾಗಿ ರೋಗಗಳು ಯಾವಾಗ ಬರ್ತಾವೆ ಅಂತಂದರೆ ಸ್ವಲ್ಪ ಹೆಚ್ಚಿಗೆ ಮಳೆ ಆದರೆ ನಿಮ್ಮದು ಬ್ಯಾಕ್ಟೀರಿಯಲ್ ಎಲೆ ಕೊಳೆ ರೋಗ ಬರ್ತದೆ. ಈ ಒಂದು ರೋಗವನ್ನು ನಿಯಂತ್ರಣ ಮಾಡಬೇಕಾದ್ರೆ ನೀವು ಎಕ್ಸಾಗೋನೋಸಲ್ ಒಂದು ಟೂ ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಮತ್ತು ಬ್ಯಾಕ್ಟೀರಿನಾಶ್ ಪಾಯಿಂಟ್ ಫೈವ್ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ನೀವು ಉಪಯೋಗಿಸಬೇಕು. ಮತ್ತು ಈ ಒಂದು ಬೆಳವಣಿಗೆ ಹಂತ ಇರ್ತದೆ ಮತ್ತು ಕವಲು ಹೊಡೆಯುತ್ತೆ, ಎರಡೂ ಎರಡೂ ಒಂದು ಸಮನಾಗಿ ಒಂದು ಒಂದು ಬೆಳವಣಿಗೆ ಇರ್ತದೆ ಇದರಲ್ಲಿ. ಈ ಟೈಮಲ್ಲಿ ನೀವು ಹೆಚ್ಚಿಗೆ ನೀವು ಹತ್ತೊಂಬತ್ತು ಹತ್ತೊಂಬತ್ತು ಮೇಲ್ಗೊಬ್ಬರನ್ನು ಉಪಯೋಗಿಸ್ಬೇಕು. ಅದರ ಜೊತೆಗೆ ನೀವು ಮೆಗ್ನೀಷಿಯಂ ಸಲ್ಫೇಟ್ ಎರಡನ್ನು ಟೂ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ನೀವು ಉಪಯೋಗಿಸ್ಬೋದು. ಮತ್ತು ಇದರಲ್ಲಿ ಸಸ್ಯ ಪ್ರಚೋದಕವಾಗಿ ಟ್ರೈಕಾಂಟಿನಲ್ ಯೂಸ್ ಮಾಡಬೇಕು. ಟ್ರೈಕಾಂಟಿನಲ್ ನೀವು ಸಸ್ಯ ಪ್ರಚೋದಕವಾಗಿ ಯೂಸ್ ಮಾಡೋದ್ರಿಂದ ಈ ನೀವು ಒಂದು ಬೆಳವಣಿಗೆ ಮತ್ತು ಟಿಲ್ ಬ್ರಾಂಚಸ್ ಇವೆರಡೂ ಕೂಡ ಹೆಚ್ಚಿನ ಹೆಚ್ಚಿಗೆ ಬರ್ತಕ್ಕಂಥ ಒಂದು ಸಾಧ್ಯತೆ. ಮತ್ತು ಈ ಒಂದು ಸಮಯದಲ್ಲಿ ನಿಮಗೆ ಒಂದು ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ, ಪೋಷಕಾಂಶಗಳ ಕೊರತೆಯನ್ನು ಈ ಒಂದು ಪೋಷಕಾಂಶಗಳನ್ನು ಉಪಯೋಗಿಸುವುದರಿಂದ ನೀವು ಸರಿದೂಗಿಸಬಹುದು ಮತ್ತು ಹೆಚ್ಚಿನ ಇಳುವರಿಯಲ್ಲಿ ಇದು ನಿಮಗೆ ಒಂದು ಕಾರಣೀಕರ್ತರಾಗಿರ್ತದೆ. ರೈತ ಬಾಂಧವರು, ಈಗ ಮೂರನೇ ಹಂತದ ಒಂದು ಸ್ಪ್ರೇ ಯಾವಾಗ ಮಾಡ್ಬೇಕಂತಂದರೆ, ನೀವು ಎರಡನೇ ಹಂತದ ಒಂದು ಸಿಂಪಡಣೆ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ನಂತರ ಮೂ ನಂತರ ನೀವು ಮೂರನೇ ಸ್ಪ್ರೇ ಮಾಡ್ಬೇಕಾಗ್ತದೆ. ಅಂದರೆ ಅದು ಎಪ್ಪತ್ತು ಒಂದು ಐವತ್ತು ದಿನ ಹಿಡ್ಕೊಂಡು ಎಪ್ಪತ್ತನೇ ದಿನದೊಳಗಾಗಿ ಈ ಮೂರನೇ ಹಂತದ ಒಂದು ಸಿಂಪಡಣೆ ಬರ್ತದೆ. ಇದು ಮಗ್ಗು ರಚನೆ ಅಂತ. ಮಗ್ಗು ರಚನೆ ಅಂತ ಅಂದರೆ ನೀವು ಇಳುವರಿಯಲ್ಲಿ ಅತ್ಯಂತ ಪರಿಣಾಮಕಾರಿ ಆದಂಥ ಒಂದು ಹಂತ. ಹೆಚ್ಚಿನ ಇಳುವರಿ ಬೇಕು ಅಂತಂದರೆ ಹೆಚ್ಚಿನ ಮಗ್ಗುಗಳು ಬೇಕಾಗ್ತವೆ. ಈ ಮಗ್ಗುಗಳ ರಚನೆಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರಲಿಲ್ಲ ಅಂದರೆ ಇಳುವರಿ ನಾವು ಹೆಚ್ಚಿನ ಇಳುವರಿ ನಾವು ನಿರೀಕ್ಷೆ ಮಾಡಲು ಸಾಧ್ಯತೆ ಇಲ್ಲ. ಈ ಒಂದು ಹಂತದಲ್ಲಿ ಮುಖ್ಯವಾದಂಥ ಹುಳುಗಳು ಯಾವ್ಯಾವ ಬರ್ತವೆ ಅಂತಂದರೆ, ಒಂದು ಬಿಳಿ ದ್ವಾಮಿ ಜಾಸ್ತಿ ಬರ್ತದೆ ಈ ಸಮಯದಲ್ಲಿ. ನಾವೇನು ಜಿಗಿ ಅಂತ ಹೇಳ್ತೀವಲ್ಲ, ಜಿಗಿ ಯಾವುದ್ರಲ್ಲಿದ್ದ ಆಗ್ತದೆ ಅಂದರೆ ಈ ಬಿಳಿ ದ್ವಾಮಿಯಿಂದನೇ ಆಗ್ತದೆ. ಮತ್ತು ಕೆಂಪು ನುಸಿ ಬರ್ತದೆ. ಆಮೇಲೆ ಮುಖ್ಯವಾಗಿ ಥ್ರಿಪ್ಸ್, ಈ ಥ್ರಿಪ್ಸ್ ಬಾಧೆಯಿಂದ ಕೂಡ ನಿಮ್ಗೆ ಇಳುವರಿಯಲ್ಲಿ ಸಾಕಷ್ಟು ಲಾಸ್ ಬರ್ತದೆ. ಈ ಒಂದು ಈ ಮೂರು ಕೀಟಗಳನ್ನು ನೀವು ನಿಯಂತ್ರಣ ಮಾಡಬೇಕಾದ್ರೆ ಡೈಫೆಂಥಿರಾನ್ ಒಂದು ಮಾಲಿಕ್ಯೂಲ್ ಇದೆ, ಮತ್ತು ಡೆನಿಟೋಫಿರಾನು ಮತ್ತು ಪೈರಿಫ್ರಾಕ್ಸಿಪೆನ್, ಇವು ಇವು ಮೂರು ಒಂದು ಕಾಂಬಿನೇಷನ್ ಇರತಕ್ಕಂಥ ಒಂದು ಔಷಧಿಯನ್ನು ಪ್ರತಿ ಒಂದು ಲೀಟರ್ ನೀರಿಗೆ ಒಂದು ಎಮ್ ಎಲ್ ಹಾಕಿ ಸಿಂಪಡಣೆ ಮಾಡಬೇಕು. ಅದರ ಜೊತೆಗೆ ಒಂದು ರೋಗಗಳು ಬರ್ತವೆ. ಯಾವ ಬರ್ತವೆ ಅಂದರೆ ಒಂದು ಬ್ಯಾಕ್ಟೀರಿಯಾ ಎಲೆಕೊಳೆ ರೋಗ ಈ ಸಂದರ್ಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತದೆ. ಇದಕ್ಕೆ ನೀವು ವೆಲ್ಡಿಮೈಸಿನ್ ಅಂತ ಒಂದು ಔಷಧವನ್ನು ಒಂದು ಪಾಯಿಂಟ್ ಎರಡು ಐದು ಎಮ್ ಎಲ್ ಔಷಧವನ್ನು ಒಂದು ಲೀಟರ್ ನೀರಿಗೆ ಹಾಕಿ ನೀವು ಸಿಂಪಡಣೆ ಮಾಡಬೇಕು. ಒಂದು ಇದರ ಜೊತೆಗೆ ಒಂದು ಪೋಷಕಾಂಶವಾಗಿ ಪೋಷಕಾಂಶಕವಾಗಿ ಒಂದು Cotton ಜಟಾಲ್ ಅಂತೇಳಿ ಒಂದು ಒಂದು ಪೋಷಕಾಂಶ ಬರ್ತದೆ. ಇದನ್ನು ಅದರಲ್ಲಿ ಮಿಶ್ರಣ ಮಾಡಿ ನೀವು ಸ್ಪ್ರೇ ಮಾಡಬೇಕು. ಸಸ್ಯ ಪ್ರಚೋದಕವಾಗಿ ಒಂದು ಒಂದು ಸಮುದ್ರದ ಒಂದು ಪಾಚಿಯ ಒಂದು ಔಷಧಿ ಬರ್ತದೆ, ಸೀವಿಡ್ ಎಕ್ಸ್ಟ್ರಾಕ್ಟ್ ಅಂತ ಹೇಳ್ತೀವಿ, ಅಥವಾ ಅಮೋನಿಯೋ ಆ್ಯಸಿಡ್ ಎರಡು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ನೀವು ಹಾಕಿ ಸಿಂಪಡಣೆ ಮಾಡೋದ್ರಿಂದ ಮೊಗ್ಗುಗಳ ಒಂದು ಸಂಖ್ಯೆಯೂ ಹೆಚ್ಚಾಗ್ತದೆ, ಮತ್ತು ಹೂವು ಮತ್ತು ಮೊಗ್ಗುಗಳು ಉದುರೋ ಸಂಖ್ಯೆ ಕೂಡ ಕಡಿಮೆ ಆಗ್ತದೆ. ಇವನ್ನೆಲ್ಲ ನೀವು ಸ ಒಂದು ಸರಿಯಾದ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ನೀವು ಒಂದು ಮೂರನೇ ಹಂತದಲ್ಲಿ ನೀವು ಸಿಂಪಡಣೆ ಮಾಡಬಹುದು.
ರೈತ ಬಂದವರು ಈಗ ನಾಲ್ಕನೇ ಹಂತದಲ್ಲಿ ಏನೇನು ಸ್ಪ್ರೇ ಮಾಡೋದು, ಈ ಏನೇನು ಸ್ಪ್ರೇ ಮಾಡಬೇಕು ನಿಮ್ಗೆ ಹೇಳ್ತೀನಿ. ಇದು ಎಪ್ಪತ್ತೊಂದರಿಂದ ತೊಂಬತ್ತನೇ ದಿನದೊಳಗಾಗಿ ನಾಲ್ಕನೇ ಹಂತಕ್ಕೆ ಬರ್ತದೆ. ಇದು ಹೂ ಬಿಡುವತಕ್ಕಂಥ ಹಂತ. ಈ ಹೂ ಬಿಡ್ತಕ್ಕಂಥ ಹಂತದಲ್ಲಿ ಪ್ರಮುಖವಾಗಿ ಒಂದು ಗುಲಾಬಿ ಕಾಯಿ ಕೊರಕ ಏನು ಬರ್ತಲ್ಲ, ಇದು ತೀವ್ರಗತಿಯಲ್ಲಿ ಇರ್ತದೆ. ತತ್ತಿಗಳ ಸಂಖ್ಯೆ ಹೆಚ್ಚಿನ ಪ್ರಮಾಣದಲ್ಲಿ ಈ ಸಮಯದಲ್ಲಿ ಇಡ್ತಿರ್ತದೆ. ಸೊ ಇದನ್ನ ಒಂದು ಮುನ್ನೆಚ್ಚರಿಕಾ ಕ್ರಮವಾಗಿ ನಾವು ಪ್ರೊಫೆನೋಫಾಸ್ ಮತ್ತು ಸೈಪರ್ಮೆಥ್ರಿನ್ ಕಾಂಬಿನೇಷನ್ ಇರತಕ್ಕಂಥ ಒಂದು ಕೀಟನಾಶಕವನ್ನು ಪ್ರತಿ ಮೂರು ಪ್ರತಿ ಲೀಟರ್ ನೀರಿಗೆ ಮೂರು ಎಮ್ ಎಲ್ ಹಾಕಿ ನಾವು ಸಿಂಪಡಣೆ ಮಾಡಬೇಕು. ಮತ್ತು ಈ ಹಂತದಲ್ಲಿ ಆಲ್ಟರ್ನೇರಿಯಾ ಎಲೆ ಚುಕ್ಕೆ ರೋಗ ಬರ್ತದೆ. ಇದಕ್ಕೆ ನಾವು ಥಿಯೋಫೆನೇಟ್ ಮಿಥೈಲ್ ಎರಡು ಗ್ರಾಮ್ನ ಉಪಯೋಗಿಸಬೇಕು. ಮತ್ತು ಈ ಒಂದು ಹೂಗಳ ಸಂಖ್ಯೆಯನ್ನು ಹೆಚ್ಚಿ ಹೆಚ್ಚಿನ ಒಂದು ಹೂಗಳ ಸಂಖ್ಯೆ ಹೆಚ್ಚಿಗೆ ಮಾಡಿ ಮತ್ತು ಅವು ಉದುರ್ಲಾರ್ದಂಗೆ ನೋಡ್ಕೋಬೇಕು. ಒಂದು ವೇಳೆ ಉದುರಿದ್ರು ಮತ್ತೆ ನಾವು ಇಳುವರಿಯಲ್ಲಿ ಸಾಕಷ್ಟು ಕಡಿಮೆ ಬರ್ತದೆ. ಹೂಗಳ ಸಂಖ್ಯೆ ಉದುರಬಾರ್ದು ಅಂತಂದರೆ ನಾವು ಬೋರಾನ್ ಯೂಸ್ ಮಾಡಬೇಕು ಮತ್ತು ಜಿಂಕ್ ಯೂಸ್ ಮಾಡಬೇಕು. ಮತ್ತು ಮುಖ್ಯವಾಗಿ ಈ ವಾತಾವರಣದ ಒಂದು ಒತ್ತಡವನ್ನು ಸಹಿಸ್ಕೊಳ್ಳೋದಕ್ಕೆ ಸಿಲಿಕಾನ್ ಯೂಸ್ ಮಾಡಬೇಕು. ಮತ್ತು ಸಸ್ಯ ಪ್ರಚೋದಕವಾಗಿ ನ್ಯಾಫ್ತಲಿನ್ ಎಸ್ಟಿಕ್ ಆ್ಯಸಿಡ್ ಅಂತೇಳಿ ಎನ್ ಎ ಎ ಅಂತ ಹೇಳ್ತೀವಿ. ಇದನ್ನು ಪ್ರತಿ ಲೀಟರ್ ನೀರಿಗೆ ಒಂದು ಪಾಯಿಂಟ್ ತ್ರೀ ಎಮ್ ಎಲ್ ಇಷ್ಟೇ ಮಾತ್ರ ಉಪಯೋಗಿಸ್ಬೇಕು, ಹೆಚ್ಚಿಗೆ ನಾವು ಉಪಯೋಗಿಸಬಾರ್ದು. ಮತ್ತು ಇನ್ನೊಂದು ಬಿ ಟಿ ಪ್ಲ್ಯಾಂಟು ಅಂತ ಬರ್ತದೆ, ಇದನ್ನು ಕೂಡ ನಾವು ಪ್ರತಿ ಮೂರು ಎಮ್ ಎಲ್ನ ಒಂದು ಲೀಟರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡೋದ್ರಿಂದ ಹೂಗಳು ಏನು ರಚನೆ ಆಗಿರ್ತಾವಲ್ಲ ಅವು ಗಟ್ಟಿಯಾಗಿ ವಾತಾವರಣದ ಒತ್ತಡಗಳನ್ನು ಸಹಿಸಿಕೊಂಡು ಉದುರ್ಲಾರ್ದಕ್ಕೆ ಉದುರ್ಲಾರ್ದ ಕಂಟ್ರೋಲ್ ಮಾಡ್ಬೇಕಾದ್ರೆ ನಾವು ಒಂದು ಈ ಸಿಂಪಡಣಾ ಕ್ರಮವನ್ನು ನಾಲ್ಕನೇ ಹಂತದಲ್ಲಿ ನಾವು ಅನುಸರಿಸಬೇಕಾಗ್ತದೆ. ಇನ್ನು ಐದನೇ ಹಂತದ ಒಂದು ಸಿಂಪಡಣೆಯಲ್ಲಿ ನಾಲ್ಕನೇ ಹಂತದ ಒಂದು ಸಿಂಪಡಣೆ ಮಾಡಿದ ಒಂದು ಹದಿನೈದು ಇಪ್ಪತ್ತು ದಿನಗಳ ನಂತರ ಒಂದು ಐದನೇ ಸಿಂಪಡಣೆ ಮಾಡಬೇಕಾಗ್ತದೆ. ಇದು ತೊಂಬತ್ತೊಂದರಿಂದ ನೂರ ಹತ್ತು ದಿನದೊಳಗಾಗಿ ಈ ಸಿಂಪಡಣೆ ಮಾಡಬೇಕು. ಇದು ಕಾಯಿ ರಚನೆ ಅಂತ ಆಗಿರ್ತದೆ. ಅಂದರೆ ಕಾಯಿ ಹೂ ಇದ್ದಿದ್ವೆಲ್ಲ ಕಾಯಿಯಾಗಿ ಕನ್ವರ್ಟ್ ಆಗ್ತಿರ್ತವೆ. ಇದರಲ್ಲಿ ಬರ್ತಕ್ಕಂಥ ಮುಖ್ಯವಾದ ಕೀಟಗಳು ಅಂದರೆ ಕಾಯಿ ಕೊರಕ, ಗುಲಾಬಿ ಕಾಯಿ ಕೊರ, ಗುಲಾಬಿ ಕೆಂಪು ಹುಳು ಅಂತ ಏನು ಹೇಳ್ತೀವಿ ನಾವು ಅದು, ಆಮೇಲೆ ಕೆಂಪು ತಿಗಣೆ, ಆಮೇಲೆ ತ್ರಿಪ್ಸು, ಆಮೇಲೆ ಕೆಂಪು ನುಸಿ, ಈ ಎಲ್ಲ ಒಂದು ಕೀಟಕ ಬಾಧೆಗಳು ಈ ಸಂದರ್ಭದಲ್ಲಿ ಈ ಒಂದು ಹಂತದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತವೆ. ಈ ಒಂದು ಕಂಟ್ರೋಲ್ ಮಾಡಬೇಕಾದ್ರೆ ಒಂದು ಯಾವ ಕೆಮಿಕಲ್ ಯೂಸ್ ಮಾಡಬೇಕು ಅಂದರೆ ಫೆನ್ಪ್ರೋ ಪಾರ್ಥಿನ್ ಅಂತಕ್ಕಂಥ ಒಂದು ಔಷಧವನ್ನು ಪ್ರತಿ ಲೀಟರ್ ನೀರಿಗೆ ಒಂದು ಎಮ್ ಎಲ್ ಹಾಕಿ ಸಿಂಪಡಣೆ ಮಾಡಬೇಕು. ಮತ್ತು ಈ ಹಂತದಲ್ಲಿ ಬರ್ತಕ್ಕಂಥ ರೋಗ ಯಾವುದು ಅಂತಂದರೆ ಆಲ್ಟರ್ನೇರಿಯಾ ಒಂದು ಎಲೆ ಚಿಕ್ಕೆ ರೋಗ ಮತ್ತು ಎಲೆ ಕೊಳೆ ರೋಗ. ಇದನ್ನು ನಿರ್ವಹಣೆ ಮಾಡಬೇಕು ಅಂತಂದರೆ ನಾವು ಜೈನೆಬ್ ಮತ್ತು ಬ್ಯಾಕ್ಟೀರಿಯಾನಾಶನ ಪ್ರತಿ ಒಂದು ಲೀಟರ್ ನೀರಿಗೆ ಒಂದು ಗ್ರಾಮ್ ಯೂಸ್ ಮಾಡಬೇಕು. ಮತ್ತು ಪೋಷಕಾಂಶಗಳು ಈ ಒಂದು ಕಾಯಿ ರಚನೆ ಹಂತದಲ್ಲಿ ಬೇಕಾಗಿರ್ತಕ್ಕಂಥ ಒಂದು ಪೋಷಕಾಂಶಗಳ ಪೂರೈಕೆಗಾಗಿ ನಾವು ಜಟಾಲು ಸೆಕೆಂಡ್ ಗ್ರೇಡನ್ನು ನಾವು ಯೂಸ್ ಮಾಡಬೇಕು. ಮತ್ತು ಕಾಯಿಗಳ ಗಾತ್ರವನ್ನು ಹೆಚ್ಚಿಗೆ ನಾವು ಮಾಡಬೇಕು ಅಂತಂದರೆ ಬಿ ಟಿ ಪ್ಲ್ಯಾಂಟನ್ನು ಪ್ರತಿಯೊಂದು ಲೀಟರ್ ನೀರಿಗೆ ಮೂರು ಎಮ್ ಎಲ್ ಹಾಕಿ ನಾವು ಸಿಂಪಡಣೆ ಮಾಡಬೇಕು. ಮತ್ತು ಒಂದು ವೇಳೆಗಿನ ನಾವು ಹತ್ತಿ ಭಾಳ ಗಾತ್ರ ಹೈಟ್ ಜಾಸ್ತಿ ಹೋಗ್ತಾ ಇತ್ತಂದ್ರೆ ನಾವು ಮೆಪೆಕ್ಲೋಟ್ ಕ್ಲೋರೈಡ್ ಅಂತ ಒಂದು ಒಂದು ಸಸ್ಯ ಪ್ರಚೋದಕ ಬರ್ತದೆ. ಈ ಒಂದು ಸಸ್ಯ ಪ್ರಚೋದಕವನ್ನು ಎರಡು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಈ ಒಂದು ಔಷಧಿಗಳಲ್ಲಿ ನಾವು ಮಿಶ್ರಣ ಮಾಡಿ ಸಿಂಪಡಣೆ ಮಾಡೋದ್ರಿಂದ ಇದ್ರದ್ದು ಬೆಳವಣಿಗೆ ಒಂದು ಬ್ರಾಂಚಸ್ ಹೆಚ್ಚಿಗೆ ಮಾಡ್ತದೆ. ಇದರಿಂದ ಇಳುವರಿ ನಮ್ಗೆ ಹೆಚ್ಚಿಗೆ ಬರ್ತದೆ. ಈ ಒಂದು ಹಂತದಲ್ಲಿ ನಾವು ಏನು ಮಾಡ್ಬೇಕು ಅಂದ್ರೆ ಒಂದು ಎಪ್ಪತ್ತನೇ ದಿನದ ಹಂತದಲ್ಲಿ ಹೈಟ್ ಜಾಸ್ತಿ ಹೋಗ್ತಂದ್ರೆ ಕುಡಿ ಕಟ್ ಮಾಡ್ಬೇಕು. ಕುಡಿ ಕಟ್ ಮಾಡೋದ್ರಿಂದ ಇದು ಅಡ್ಡ ಹೊಡಿತದೆ. ಈ ಅಡ್ಡ ಹೊಡೆಯೋ ಒಂದು ಪೂ ಕೆಲಸಕ್ಕೆ ಈ ಒಂದು ಸಿಂಪರಣಾ ಒಂದು ಕ್ರಮ ಏನದಲ್ಲ ಅನುಕೂಲ ಮಾಡಿಕೊಡ್ತದೆ. ರೈತ ಬಂದರೆ ಒಂದು ಆರನೇ ಹಂತದ ಸಿಂಪರಣೆ ನಾವು ಯಾವಾಗ ಮಾಡ್ಬೇಕಂದ್ರೆ ಐದನೇ ಹಂತದ ಒಂದು ಸಿಂಪರಣೆ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ನಂತರ ಆರನೇ ಒಂದು ಹಂತದ ಸಿಂಪರಣೆ ಮಾಡಬೇಕು. ಇದು ನೂರ ಹನ್ನೊಂದರಿಂದ ನೂರ ಹತ್ತು ದಿನದೊಳಗಾಗಿ ಸಿಂಪರಣೆ ಬರ್ತದೆ. ಇದು ಕಾಯಿ ಬೆಳವಣಿಗೆ ಅಂತ ಅಂದ್ರೆ ಬೋಲ್ಡ್ ಡೆವಲಪ್ಮೆಂಟ್ ಸ್ಟೇಜ್ ಅಂತ ಹೇಳ್ತೀವಿ. ಈ ಒಂದು ಹಂತದಲ್ಲಿ ಬರ್ತಕ್ಕಂಥ ಮುಖ್ಯವಾದ ಕೀ ಕೀಟ ಅಂದ್ರೆ ಇದೇ ನಾವು ಒಂದು ಕಾಯಿ ಕೊರಕ, ಕೆಂಪು ಕಾಯಿ ಕೊರಕ ಮತ್ತು ಕೆಂಪು ತಿಗಣೆ ಮತ್ತು ತ್ರಿಪ್ಸು ಮತ್ತು ಕೆಂಪು ನುಸಿ, ಇವು ಪ್ರಮುಖವಾದಂಥ ಒಂದು ಕೀಟನ ಕೀಟಗಳು. ಇದನ್ನು ನಿರ್ವಹಣೆಗೆ ನಾವು ಒಂದು ಕ್ಲೋರೋಪೈರಿಪಾಸ್ ಫಿಫ್ಟಿ ಇ ಸಿ ಮತ್ತು ಸೈಪರ್ಮೆಥ್ರಿನ್ ಫೈವ್ ಇ ಸಿ ಇರ್ತಕ್ಕಂಥ ಒಂದು ಔಷಧವನ್ನು ಪ್ರತಿ ಲೀಟರ್ ನೀರಿಗೆ ನಾವು ಮೂರು ಎಮ್ ಎಲ್ ಹಾಕಿ ಸಿಂಪಡಣೆ ಮಾಡಬೇಕು. ಮತ್ತು ಇದರಲ್ಲಿ ಈ ಒಂದು ಹಂತದಲ್ಲಿ ಬರ್ತಕ್ಕಂಥ ರೋಗ ಅಂತಂದರೆ ಈ ಕಾಯಿ ಮೇಲೆ ಕೆಂಪಾಗ್ತದೆ, ಒಂದು ಆಲ್ಟರ್ನೇರಿಯಾ ಒಂದು ರೋಗ ಬರ್ತದೆ. ಇದ್ರ ಸಲುವಾಗಿ ನಾವು ಪ್ರೊಪೆಕೊನೋಜಲ್ ನಾವು ಯೂಸ್ ಮಾಡಬೇಕು ಪ್ರತಿ ಲೀಟರ್ ಒಂದು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ. ಮತ್ತು ಈ ಒಂದು ಕಾಯಿಯ ಡೆವಲಪ್ಮೆಂಟ್ಗೆ ನಾವು ಹೆಚ್ಚಿನ ಪೊಟ್ಯಾಶ್ ಬೇಕಾಗ್ತದೆ. ಈ ಕಾರಣದಿಂದಾಗಿ ನಾವು ಒಂದು Cotton ಜಟಾಲ್ ಗ್ರೇಡ್ ಟೂ ಅಂತ ಬರ್ತದೆ. ಈ ಒಂದು ಗ್ರೇಡ್ನಲ್ಲಿ ಪೊಟ್ಯಾಶ್ ಹೆಚ್ಚಿಗೆ ಇರೋದ್ರಿಂದ ಕಾಯಿ ಡೆವಲಪ್ಮೆಂಟ್ ಸರಿಯಾಗಿ ಆಗ್ತದೆ. ಮತ್ತು ಸಸ್ಯ ಪ್ರಚೋದಕವಾಗಿ ಒಂದು ಆರ್ಗ್ಯಾನಿಕ್ ಪೊಟ್ಯಾಶ್ ಇರ್ತಕ್ಕಂಥ ಒಂದು ಸಸ್ಯ ಪ್ರಚೋದಕವನ್ನು ಪ್ರತಿ ಲೀಟರ್ ನೀರಿಗೆ ಮೂರು ಎಮ್ ಎಲ್ ನಾವು ಸಿಂಪಡಣೆ ಮಾಡಬೇಕಾಗ್ತದೆ. ಇದು ಒಂದು ಆರನೇ ಹಂತದ ಒಂದು ಸಿಂಪಡಣಾ ಕ್ರಮವಾಗಿದೆ. ಇದು ಏಳನೇ ಹಂತ ಹತ್ತಿ ಬಿಡಿಸ್ತಕ್ಕಂಥ ಹಂತ. ಹತ್ತಿ ಬಿಡಿಸ್ತುವಂಥ ಹಂತ ಅಂದರೆ ಹತ್ತಿ ಬಿ ಒಡೆದ ಮೇಲೆ ನಾವು ಸಿಂಪಡಣೆ ಮಾಡಬಾರ್ದು. ಹತ್ತಿ ಒಂದು ಒಡೆಯುವಂಥ ಪೂರ್ವದಲ್ಲಿ ನಾವು ಸಿಂಪಡಣೆ ಮಾಡಬೇಕು. ಇದು ನೂರ ಮೂವತ್ತು ದಿನ ಹಿಡ್ಕೊಂಡು ನೂರ ಅರವತ್ತನೇ ದಿನದ ಒಳಗಡೆಗಾಗಿ ಈ ಹಂತವನ್ನು ಈ ತಲುಪ್ತದೆ. ಇದು ಇದರಲ್ಲಿ ಬರ್ತಕ್ಕಂಥ ಮುಖ್ಯವಾದ ಒಂದು ಕೀಟಗಳು ಅಂದರೆ ಏನು ಆರನೇ ಹಂತದಲ್ಲಿ ಏನು ಮುಖ್ಯವಾದ ಕೀಟಗಳು ಬರ್ತವೆ ಅದೇ ಕೀಟಗಳು ಮತ್ತು ಏಳನೇ ಹಂತದಲ್ಲಿ ಕೂಡ ಬರ್ತವೆ. ಮತ್ತು ರೋಗಗಳು ಕೂಡ ಈ ಆರನೇ ಹಂತದಲ್ಲಿ ಬರ್ತಕ್ಕಂಥ ರೋಗಗಳು ಕೂಡ ಅದೇ ಈ ಹಂತದಲ್ಲಿ ಕೂಡ ಬರ್ತವೆ. ಮುಖ್ಯವಾಗಿ ಏನಂತಂದರೆ ಈ ಒಂದು ಕೆಂಪು ಗುಲಾಬಿ ಕಾಯಿ ಕೊರಕವನ್ನು ನಿಯಂತ್ರಣ ಮಾಡೋದಕ್ಕೆ ನಾವು ಕ್ಲೋರೋಥಿರನ್ ಕ್ಲೋರಾಂತ್ರಿನಪೋಲ್ ಅಂತ ಅಂತ ಒಂದು ಔಷಧವನ್ನು ಪ್ಲಸ್ ಲ್ಯಾಂಬ್ಡೋಸೈಲೋಥ್ರಿನ್ ಅಂತ ಒಂದು ಔಷಧವನ್ನು ಪ್ರತಿ ಲೀಟರ್ ನೀರಿಗೆ ಪಾಯಿಂಟ್ ಫೈವ್ ಎಮ್ ಎಲ್ ಆಗಿ ಆಗಿ ನಾವು ಸ್ಪ್ರೇ ಮಾಡಬೇಕು. ಒಂದು ವೇಳೆ ಈ ಔಷಧ ಸಿಕ್ಕಿಲ್ಲ ಅಂದರೆ ನೀವು ಪೆನ್ವಲಿರೇಟ್ ಇರ್ತಕ್ಕಂಥ ಪೆನ್ವಲಿರೇಟ್ ಅಂತ ಒಂದು ಔಷಧಿಯನ್ನು ಒಂದು ಎಮ್ ಎಲ್ ಲೀಟರ್ ನೀರಿಗೆ ಒಂದು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ನೀವು ಸಿಂಪಡಣೆ ಮಾಡಬಹುದು. ಮತ್ತು <clears throat> ರೋಗಗಳ ಒಂದು ನಿಯಂತ್ರಣಕ್ಕಾಗಿ ಒಂದು ಎಮ್ ಫಾರ್ಟಿ ಫೈವ್ ಪ್ರತಿ ಲೀಟರ್ ನೀರಿಗೆ ಎರಡು ಗ್ರಾಮ್ ನೀವು ಸಿಂಪಡಣೆ ಮಾಡ್ಬೋದು. ಮತ್ತು ಕಾಯಿಗಳ ಒಂದು ತೂಕವನ್ನು, ಹತ್ತಿಯ ಒಂದು ತೂಕವನ್ನು ಹೆಚ್ಚಿಗೆ ಮಾಡೋದಕ್ಕೆ ಪೊಟ್ಯಾಷಿಯಂ ನೈಟ್ರೇಟನ್ನು ನಾವು ಯೂಸ್ ಮಾಡಬೇಕು. ಅದರ ಜೊತೆಗೆ ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂ ಮತ್ತು ಬೋರಾನ್ ಇವು ಮೂರು ಕಾಂಬಿನೇಷನ್ ಇರತಕ್ಕಂಥ ಒಂದು ಪೋಷಕಾಂಶಗಳನ್ನು ನೀವು ಉಪಯೋಗಿಸಬೇಕು. ಮತ್ತು ಹತ್ತಿ ಹತ್ತಿಯ ಒಂದು ಕೊನೆಯ ಹಂತ ಇರೋದರಿಂದ ಒಂದು ಎಲೆಗಳ ಒಂದು ಗ್ರೀನ್ನೆಸ್, ಅಂದರೆ ಒಂದು ಹಚ್ಚ ಹಸಿರಾಗಿ ನಾವು ಒಂದು ಕಾಯ್ದುಕೊಳ್ಬೇಕು ಅಂತಂದರೆ ನಾವೊಂದು ಸೀವೀಡ್ ಎಕ್ಸ್ಟ್ರಾಕ್ಟ್, ನಾವು ಆ ಒಂದು ಸಮುದ್ರದ ಪಾಚಿಯ ಮಿಶ್ರಣವನ್ನು ಕೂಡ ಇದಕ್ಕೆ ನಾವು ಸಿಂಪಡಣೆ ಮಾಡಬೇಕು. ಇದು ಒಂದು ಏಳನೇ ಹಂತದಲ್ಲಿ ನಾವು ಸಿಂಪಡಣೆ ಮಾಡಬೇಕಾಗಿರ್ತಕ್ಕಂಥ ಒಂದು ಔಷಧಿಗಳಾಗಿರುತ್ತೆ. ಈ ಎಲ್ಲ ಒಂದು ವೈಜ್ಞಾನಿಕ ಮತ್ತು ಆಧುನಿಕ ಮತ್ತು ನವನವೀತವಾದಂಥ ಒಂದು ಸಿಂಪಡಣಾ ಕ್ರಮಗಳನ್ನು ನೀವು ಅನುಸರಿಸೋದ್ರಿಂದ ನೀವು ನ ಹೆಚ್ಚಿನ ಇಳುವರಿ ಪಡೆದುಕೋಬೋದು. ಒಂದು ಮೂವತ್ತು ಪರ್ಸೆಂಟ್ ಹೆಚ್ಚಿನ ಇಳುವರಿ ಕೂಡ ಪಡ್ಕೋಬೋದು. ಮತ್ತು ಇದ್ರ ತಗ ಒಂದು ತಗುಲುವಂಥ ವೆಚ್ಚ ಎಷ್ಟಾಗಿರ್ತದೆ ಅಂದರೆ ಒಂದು ಎಕರೆಗೆ ಒಂದು ಐದು ಸಾವಿರ ಎಂದು ಇಟ್ಕೊಂಡು ಐದು ಸಾವಿರದ ಐದುನೂರವರೆಗೆ ನಿಮ್ಗೆ ಖರ್ಚು ಬರ್ಬೋದು. ಖರ್ಚು ಬಂದರೂ ಪರವಾಗಿಲ್ಲ, ನೀವು ಏನು ಇಳುವರಿಯಲ್ಲಿ ನಿಮ್ಗೆ ಅದು ಕವರ್ ಆಗ್ತದೆ. ಮತ್ತು ನಿಮ್ಗೆ ಬೆಳೀತಕ್ಕಂಥ ಸಕ್ಸಸ್ ರೇಟ್ ಬೇರೆ ರೈತರಿಗಿಂತಲೂ ಅವ್ರದ್ದು ಬೆಳೆ ಸರಿಯಾಗಿ ಬಂದಿಲ್ಲ ಅಂದರೆ ಈ ಸಿಂಪಡಣಾ ಕ್ರಮಗಳನ್ನು ನೀವು ಅನುಸರಿಸಿದರೆ ನೀವು ಹೆಚ್ಚಿನ ಒಂದು ಉತ್ತಮವಾದ ಬೆಳೆಯನ್ನು ನೀವು ಪಡ್ಕೋಬೋದು. ನಿಮಗೇನಾದರೂ ಇದು ಹೆಚ್ಚಿನ ಮಾಹಿತಿ ಮತ್ತು ಏನಾದರೂ ಔಷಧಿಗಳು ಬೇಕಾಗಿತ್ತಂದರೆ ನಮ್ಮ ಕೃಷಿ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ ನೀವು ತಿಳ್ಕೊಳ್ಬೋದು. ರೈತ ಬಾಂಧವರೇ, ಇವತ್ತು ನಿಮಗೆ ಈ ಒಂದು ಸಿಂಪಡಣಾ ಕ್ರಮಗಳನ್ನು ಯಾವ ರೀತಿ ಅನುಸರಿಸಬೇಕು ನಾನು ನಿಮ್ಗೆ ಹೇಳಿಕೊಟ್ಟಿದ್ದೀನಿ. ಒಂದು ಮುಂದಿನ ಒಂದು ವಿಡಿಯೋದಲ್ಲಿ ಗೊಬ್ಬರ, ಈ ಒಂದು ಹತ್ತಿ ಬೆಳೆಗೆ ಗೊಬ್ಬರದಲ್ಲಿ ಗೊಬ್ಬರವನ್ನು ಯಾವ ಯಾವ ಹಂತದಲ್ಲಿ ಕೊಡಬೇಕು ಮತ್ತು ಏನು ಕೊಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತೀನಿ. ಮತ್ತು ಈ ಸಿಂಪಡಣಾ ಕ್ರಮಗಳನ್ನು ಏಕೆ ಅನುಸರಿಸಬೇಕಂದ್ರೆ, ಭಾಳಷ್ಟು ರೈತರು ನಾವು ಎಲ್ಲ ಪೋಷಕಾಂಶಗಳನ್ನು ಬೆಳೆಗೆ ಕೊಡೋದಿಲ್ಲ. Urea ಕೊಡ್ತೀವಿ, DAP ಕೊಡ್ತೀವಿ, ಭಾಳ ಅಂದರೆ MOP ಕೊಡ್ತೀವಿ. ಉಳ್ಕಿದ್ದ ಕೆಲವೊಂದು ಪೋಷಕಾಂಶಗಳನ್ನು ನಾವು ಕೊಡಲ್ಲ. ಬಟ್ ನಾವು ಸಿಂಪಡಣಾ ಕ್ರಮಗಳನ್ನು ಅನುಸರಿಸಿ ಈ ಸ್ಪ್ರೇ ಮುಖಾಂತರ ಕೊಟ್ಟರೆ ನೀವು ನೀವು ನೆಲಕ್ಕೆ ಕೊಟ್ಟಿಲ್ಲ ಅಂದ್ರೂ ಕೂಡ ನೀವು ಅದನ್ನು ಅಲ್ಲಿ ಸರಿದೂಗಿಸ್ಬೋದು. ಈ ಎಲ್ಲ ಒಂದು ವಿಚಾರವನ್ನು ಮನದಲ್ಲಿಟ್ಟುಕೊಂಡು ಈ ಸಿಂಪಡಣಾ ಕ್ರಮಗಳನ್ನು ಅನುಸರಿಸಿ ಮತ್ತು ಮೊದ ಒಂದು ಹೆಚ್ಚಿನ ಮಾ ಒಂದು ಮಾಹಿತಿಗಾಗಿ ಮತ್ತು ನೀವು ಒಂದು ನೋಟಿಫಿಕೇಷನ್ ಸಲುವಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ. ನಮಸ್ಕಾರ, ಧನ್ಯವಾದಗಳು.